ಹಾಂ, ತೊಗೊಳ್ಳಿ.
ಸ್ನೇಹಿತರೆ ನಮಸ್ಕಾರ. ಈಗ ಬೆಳಿಗ್ಗೆ 10:30ಗೆ ನಾವು ಯಲಚೇನಹಳ್ಳಿಯಲ್ಲಿರುವ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಲ್ಲಿ ಇದ್ದೀವಿ. ಬೆಳಿಗ್ಗೆ ಒಂದು ಕಾಲ್ ಬಂತು, ಇಂಜೆಕ್ಷನ್ಗೆ ಇಲ್ಲಿರೋ ಲೇಡಿ ಡಾಕ್ಟ್ರು, ಡಾಕ್ಟರ್ ನರ್ಸ, ಹಾಂ ನರ್ಸು 50 ರೂಪಾಯಿ ಗೂಗಲ್ ಪೇ ಮಾಡಿಸ್ಕೊಂಡಿದ್ದಾರೆ.
Nurse sir.
ಅದು ಸ್ಕ್ರೀನ್ಶಾಟ್ ಓಪನ್ ಮಾಡಿ, ನಾವು ಪ್ರೂಫ್ ಸಮೇತ ತೋರಿಸ್ತೀವಿ ಇದ್ರ ಬಗ್ಗೆ. ಅವರು ಎಲ್ಲ ಓಪನ್ ಮಾಡಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ನೋಡಿ.
ಹಾಂ, ಎಸ್, ಕಾಣುತ್ತೆ.
ಇದು ಗೂಗಲ್ ಪೇ ಮಾಡಿಸ್ಕೊಂಡಿದ್ದಾರೆ ಈಗ ಒಂದು 15 ನಿಮಿಷದ ಹಿಂದೆ. ಈಗ ಹೋಗಿ ವಿಚಾರಿಸೋಣ, ಇವ್ರು ಯಾವಾಗ ಇದಕ್ಕೆಲ್ಲ ಕಡಿವಾಣ ಹಾಕ್ತಾರೆ ಅವ್ರನ್ನ ಕೇಳೋಣ. ನಿಮ್ಮ ಹೆಸರು ಅವ್ರದ್ದು ಗೊತ್ತಾ?
Madhushree sir. Google pay Madhushree ಇದೆ. ಅವ್ರ ಒರಿಜಿನಲ್
ಹಿಡ್ಕೊಂಡು ಹೋಗಿ ಸರ್.
ಮಧುಶ್ರೀ ಯಾರು?
ಯಾರು ಹೇಳಿ?
ಮಧುಶ್ರೀ.
ಮಧುಶ್ರೀ.
ಹಾಂ, ಯಾರಿದ್ದಿದ್ದು ಅವಾಗ?
ನರ್ಸಿದ್ರು ಒಬ್ರು, ನರ್ಸಿದ್ರು.
ಹಾಂ,
ಏನಾಯ್ತು?
ಒಂದು 15 ನಿಮಿಷ ಬೇರೆ ಯಾರಾದ್ರು ನರ್ಸಿದ್ರ ಇಲ್ಲಿ?
ಏನಾಯ್ತಪ್ಪ?
ಅಲ್ಲ, 50 ರೂಪಾಯಿ ಲಂಚ ತಗೊಂಡಿದ್ದಾರೆ ಯಾಕೆ? ನಾ ಪ್ರಶ್ನೆ ಮಾಡಕ್ಕೆ ಬಂದಿದ್ದೀವಿ ಇವಾಗ. ಆವಾಗ ಯಾರಿದ್ರು? ಮಧುಶ್ರೀ ಅಂತ ಗೂಗಲ್ ಪೇಮೆಂಟ್ ಆಗಿದೆ, ತೋರಿಸಿ ಅದು. ಏನು ಈ ಮಟ್ಟಕ್ಕೂ ಬಂದ್ಬಿಟ್ರೆ ಎಲ್ಲ. ಮುಂಚೆ ಆದರೆ ಕ್ಯಾಶ್ ತಗೊಂಡ್ರೆ ಭ್ರಷ್ಟಾಚಾರ ಹೇಳ್ತಾ ಇದ್ವಿ, ಇವಾಗ ನೋಡಿ ಗೂಗಲ್ ಪೇನಲ್ಲಿ ಪೇಮೆಂಟ್ಗಳಾಗ್ತಾ ಇದೆ. ಯಾರಿದ್ರು ಆವಾಗ?
ಇಲ್ಲ, ಅವರು ಹೋದ್ರು. ಅವರು ಇಲ್ಲಿ ಇಲ್ಲ ಸರ್, ಫೀಲ್ಡಲ್ಲೇ ಹೋಗಿದ್ದಾರೆ ಅವರು.
ಅಲ್ಲ, ಬರಕ್ಕೆ ಹೇಳಿ, ಬರಕ್ಕೆ ಹೇಳಿ, ಅಲ್ಲ, ಫೀಲ್ಡಿಂದ ಬರಕ್ಕೆ ಹೇಳಿ, ಯಾಕಂದ್ರೆ ಇದು ಸಣ್ಣ ವಿಚಾರ ಅಲ್ಲ. ಇವರಿಗೆ 50 ರೂಪಾಯಿ ಇರ್ಬೋದು, ಆದರೆ ದಿವಸಕ್ಕೆ ಎಷ್ಟು ಜನರ ಜೊತೆ ಈ ಥರ ಸುಲಿಗೆ ಮಾಡ್ತಾರೆ ಅವರು. ನಂಬರ್ ಹೇಳಿ, ನಾನೇ ಕಾಲ್ ಮಾಡ್ತೀನಿ.
ಸರ್, ಅವ್ರು ಪಲ್ಸ್ಪಲ್ಲಿಗೆ ಹೋಗಿದ್ದಾರೆ ಸರ್, ಬರ್ತಾರೆ.
ಬರ್ತಾರೆ, ಏನು ಇದಕ್ಕಿಂತ ದೊಡ್ಡ ಕೆಲಸ ಅಲ್ಲ ಅದು.
ಅಲ್ಲ ಅಲ್ಲ ಸರ್, ಬರ್ತಾರೆ.
ನೀವು ಭ್ರಷ್ಟಾಚಾರಕ್ಕೆ ಇದು ಪ್ರೋತ್ಸಾಹ ಕೊಡಬೇಡಿ. ಪಲ್ಸ್ ಪೋಲಿಯೋ ಕೆಲಸ ಹೌದು ಒಂದು, ಈಗ ಅವ್ರ ಮೇಲೆ ಆಪಾದನೆ ಇದೆ, ಆಪಾದನೆ ಬಂದ ಅವ್ರು ಬಂದು ಅಷ್ಟೇ ಇದು ಕೊಡಲಿ.
ಹ್ಞೂ, ಬರ್ತಾರೆ. ಹೇಳ್ತೀವಿ ಸರ್.
ಯಾಕೆ 15 ನಿಮಿಷ ಆಗಿದ್ದು ಅಷ್ಟೇ.
ಅದೇ ಸರ್, ಹೇಳ್ತೀವಿ ಸರ್, ಬರ್ತಾರೆ.
ಬೇಡ ಬೇಡ, ಆ ಥರ ಬೇಡ. ನಂಬರ್ ಕೊಡಿ, ನಂಬರ್ ಕೊಡಿ ಅವರು. ಇಲ್ಲಾಂದ್ರೆ ನೇರವಾಗಿ ನಾವು ಇರಲಿ, ಇಲ್ಲಾಂದ್ರೆ ನೇರವಾಗಿ ನಾವು ಕುಮಾರಸ್ವಾಮಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇ.
ಪಲ್ಸ್ ಪೋಲಿಯೋ ಫೀಲ್ಡಲ್ಲಿ ಆಗಿದ್ದಾರೆ ಅವರು.
ಅವ್ರು ಬಂದು ಸ್ಪಷ್ಟನೆ ಕೊಡಲಿ. ಎಲ್ಲಿ ದುಡ್ಡು ತಗೋತಾರೆ ಬೇರೆ ಯಾರಾದ್ರು?
ಇಲ್ಲ ಇಲ್ಲ
ನೀವು ನೋಡಿ, ಆತ್ಮಸಾಕ್ಷಿಯಾಗಿ ಹೇಳಿ, ನಿಮಗೆ ತಗೊಂಡಿದ್ರೆ ಹೌದು ಅಂತ ಹೇಳಿ, ನಿಮ್ಮ ಆತ್ಮದಲ್ಲಿ ಒಂದಿರುತ್ತೆ, ಇನ್ನೊಂದು ಹೊರಗಡೆ ಬೇರೆ ಇರುತ್ತೆ, ಬೇಡ.
ಇಲ್ಲ ಇಲ್ಲ, ತಗೊಂಡ್ರೆ ತಗೋತೀವಿ ಅಂತೀವಿ, ಇಲ್ಲ ಅಂದ್ರೆ ಇಲ್ಲ.
ಯಾಕಂದ್ರೆ ಇದು ಸಮಾಜಕ್ಕೆ ಕೆಡುಕು ತರುವಂತಹ ಕೆಲಸ ಇದು ಅಲ್ವಾ?
ಗೊತ್ತು ಗೊತ್ತು ನಮಗೂ.
ಇಲ್ಲಿ ಬರೋದು ಏನು ಶ್ರೀಮಂತರು ಯಾರು ಬರಲ್ಲ, 50 ರೂಪಾಯಿನೇ ದೊಡ್ಡ ವಿಚಾರ ಅವ್ರಿಗೆ.
ಬರಲ್ಲ.
ಈಗ ನಮಗೆ ನಿಮಗೆ
ನಾವು ಫೇಸ್ಬುಕ್ಕಲ್ಲಿ ಎಲ್ಲ ನೋಡ್ತೀವಿ, ನಿಮ್ದು ವಿಡಿಯೋಗಳು ನೋಡ್ತೀವಿ.
ಅಲ್ಲ, ಅದಲ್ಲ, ಅದು ಬಿಡಿ, ಅದು ಸೆಕೆಂಡ್ರಿ. ನಂಬರ್ ಹೇಳಿ ಮೇಡಮ್, ನಂಬರ್ ಹೇಳಿ ಸರ್.
ಇದು
ಇಲ್ಲ, ನಾನು ಹೇಳ್ತೀನಿ ಬಿಡಿ.
ಬೇಡ ಬೇಡ, ನಂಬರ್ ಹೇಳಿ. ನಮಗೆ ಹೇಳೋದು ಕೇಳೋದು ನಮ್ದು ಆ ವಿಚಾರನೇ ಇಲ್ಲ.
ಯಾರೋ ಅವರು ನಿಮಗೆ ಗೊತ್ತಿಲ್ವಾ?
ನಮ್ದು ಎರಡೇ ಆಪ್ಷನ್, ಒಂದಾದ್ರೆ ಅವರು ಸ್ಪಷ್ಟನೆ
ಎಲ್ಲಿದ್ರು ಎಲ್ಲಿ?
ಇಲ್ಲ ಇಲ್ಲ ಸರ್, ಫಸ್ಟ್ ಟೈಮ್ ನಾನು ಬಂದಿದ್ದೀವಿ ಹಾಸ್ಪಿಟ್ಲಿಗೆ.
ಕೊಡಬೇಕು ಆನ್ ಕ್ಯಾಮರಾ, ಇಲ್ಲ ಅಂದ್ರೆ ನಾವೇ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಅವ್ರ ಮೇಲೆ. ಈಗ ಪ್ರೂಫ್ ಇದೆ, ಗೂಗಲ್ ಪೇ ಆಗಿದೆ, ಇದು ಯಾರಾಗಿ ಯಾಕೆ ತಗೊಂಡ್ರು ಅಂತ ಹೇಳಿ. ಇಷ್ಟು ಧೈರ್ಯ ಮಾಡೋದೇ ಜಾಸ್ತಿ. ಇವರು ಅಷ್ಟು ಧೈರ್ಯ ಮಾಡಿ ನಮಗೆ ಫೋನ್ ಮಾಡಿದ್ದಾರೆ ನಮ್ಮ ಹೆಲ್ಪ್ ಲೈನಿಗೆ. ಸುಮ್ಮನೆ ಕೊಟ್ಟು ಹೋಗ್ತಾ ಇರ್ತಾರೆ ಇಲ್ಲ ಅಂದ್ರೆ. ಇದೆಲ್ಲ ನಿಮ್ದು, ನೀವು ಇನ್ಚಾರ್ಜ್ ಇದೆಯಾ? ಹಾಂ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ. ನೀವು ಇನ್ಚಾರ್ಜ್ ಆಗಿದ್ದೀರಾ? ಹಾಂ, ಮತ್ತು ನಿಮ್ಮ ಸಿಬ್ಬಂದಿಗಳು ಅಲ್ಲ ಅಲ್ಲಲ್ಲ, ನಾನು ಅದಕ್ಕೆ ಕೇಳ್ತಾ ಇಲ್ಲ.
ಇಲ್ಲ, ನಾನು ಮಾತಾಡ್ತೀನಿ ಬಿಡಿ, ನಾನು ಹೇಳ್ತೀನಿ. ನಮ್ಮ ಸಿಸ್ಟ್ರೇ ಅಲ್ವಾ, ಮಾತಾಡ್ತೀನಿ.
ಅವರು ಸಮರ್ಥನೆಗೆ ಇದು ಮಾಡಿ ಅಂತ ಹೇಳ್ತಾ ಇಲ್ಲ.
ನೆಗಡಿ ಕೆಮ್ಮು ಜ್ವರ ಏನಾದ್ರು ಪಾಪಗೆ?
ಹೇಳಿ, ನಂಬರ್ ಹೇಳಿ. ನಿಮ್ಗೆ
ಇಲ್ಲ ಮೇಡಮ್, ಮೇಡಮ್
ಸಿರಪ್ ಹಾಕಿದ್ದೀರಾ?
ಯಾಕಂದ್ರೆ
ಮಗು ಇದೆ ಬೇರೆ.
ಭಾನುವಾರ ಯಾಕೆ ಹಾಕ್ಸಿಲ್ಲ?
ಇಲ್ಲ ಇಲ್ಲ ಮೇಡಮ್, ಈಗ
ಅಲ್ಲಲ್ಲ, ನೀವು ನಂಬರ್ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮೇಲೆ ಇದು ಆಪಾದನೆ ಬರುತ್ತೆ. ಯಾಕಂದ್ರೆ ನೀವು ಅವ್ರನ್ನ ಮಾಡಿ.
ಅದು ನಿಮಗೆ ಕೆಟ್ಟ ಹೆಸರು ಬರುತ್ತೆ.
ಆಗಿದೆ, ಜ್ವರ ಇದೆ.
ಕರೆದುಬಿಟ್ಟು ವಿಷಯ ಅದು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಕರ್ಸ್ಬಿಟ್ಟು ಮಾತಾಡ್ಬಿಡಿ.
ಹೌದು,
ಸುಮ್ಮನೆ ಅದು ದೊಡ್ಡದಾಗಿ ಮಾಡೋದು ಬೇಡ.
ಆಯ್ತು. ಅವ್ರಿಗೆ ಅರ್ಧ ಗಂಟೆ ಡ್ಯೂಟಿ ಇದೆ, ನಾನು ಅರ್ಧ ಗಂಟೆ
ಯಾಕೆ
ಚೂರು ಇಲ್ಲಮ್ಮ, ಇಲ್ಲ.
ಇಲ್ಲೇ ಇರ್ತೀನಿ. ಅವ್ರು ಬರಲಿ, ನಂಬರ್ ಹೇಳಿ.
ಇಲ್ಲ, ನೀವು ಇಲ್ಲಿ ಇದ್ಕೊಂಡೆ ಈ ಥರ ಮಾಡ್ತಾರಲ್ಲ, ಅದಕ್ಕೆ.
63
ಒಂದು ನಿಮಿಷ, ಒಂದು ನಿಮಿಷ.
ಯಾರು?
61 97
636197, ಅದೇ ನಂಬರ್ ಇದೆಯಾ ನೋಡಿ ಮೇಡಮ್.
4355.
4355. 63619434744355 ಅಲ್ವಾ? ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
00.
ಕಲರ್ ಕಲರ್
ಹಾಂ, 55 ಅಂತ ಆಯ್ತು.
ಇವತ್ತೇನು ಸಿರಪ್ ಹಾಕ್ಬೇಡಿ.
6361974355 ಅಂದರು.
00.
00ನಾ? ಇದೇ ನಂಬರ್ ಇದೆಯಾ ನೋಡಿ ಅಲ್ಲಿ.
ಸರ್, ಗೂಗಲ್ ಪೇ ನಾನು ಸ್ಕ್ಯಾನರಿಂದ ಮಾಡಿದ್ದೀನಿ ಸರ್, ನಂಬರ್ ತೋರಿಸಿ.
ಸ್ಕ್ಯಾನರಿಂದ ಮಾಡಿದ ಅಲ್ಲ, ಲಾಸ್ಟಲ್ಲಿ ಡಿಜಿಟ್ ಬರುತ್ತೆ ಆದರೆ ಮೋಸ್ಟ್ಲಿ.
ಹಾಂ ಸರ್, ನಂಬರ್ ಇಲ್ಲ, ಬರಲ್ಲ.
ಓ, ಅಲ್ಲಿವರೆಗೆ ಮುಂದುವರೆದಿಯಾರ ಸ್ಕ್ಯಾನರಲ್ಲಿ ಉಪಯೋಗಿಸ್ಕೊಂಡು.
ಎಸ್.
ಪರವಾಗಿಲ್ಲ, ಹೈಟೆಕ್. ಹಾಂ, ಏನು ಹೆಸರೇನು ಮೇಡಮ್ ಅವ್ರದ್ದು?
ಅವ್ರದ್ದು ಮಗು.
ಮಧುಶ್ರೀನೇ ಅಲ್ವಾ? ಓಕೆ, ಮಧುಶ್ರೀ ಅವರಾ?
ಹೋಗ ಮತ್ತೆ ಹಾಕ್ಬೇಕು.
ನೀವು ಪ್ರೈಮರಿ ಹೆಲ್ತ್ ಕೇರ್ ಸೆಂಟ್ರಿಂದ ಎಷ್ಟು ದೂರ ಇದ್ದೀರಾ ಮೇಡಮ್? ಇವಾಗ ಒಮ್ಮೆ ಬರಬೇಕಿತ್ತಲ್ಲ ಇಲ್ಲಿ.
ಬಂದಾಗ ಅವಾಗ ಮತ್ತೆ ಹಾಕ್ಬೇಕು.
ನಾನು VR Marathe ಅಂತ.
ಮತ್ತೆ
ನೀವು ಇವಾಗ ಒಬ್ಬರ ಹತ್ರ 50 ರೂಪಾಯಿ ಹಾಕಿಸ್ಕೊಂಡಿದ್ರಲ್ಲ ಇಂಜೆಕ್ಷನ್ಗೆ.
ಟೋಕನ್
ಓಕೆ, ನಿಮ್ಮನ್ನು ಲೈವಲ್ಲಿ ಮಾತಾಡ್ಸೋಣ ಅಂತಲೇ ಇಲ್ಲಿಗೆ ಬಂದಿದ್ದೀವಿ. ನೀವು ಯಾಕೆ ಅದನ್ನು ಹಾಕಿಸ್ಕೊಂಡ್ರಿ? ಗೂಗಲ್ ಪೇ ಸ್ಕ್ಯಾನರ್ ಯೂಸ್ ಮಾಡಿಕೊಂಡು ಯಾಕೆ ಹಾಕಿಸ್ಕೊಂಡ್ರಿ? ಸ್ವಲ್ಪ ಬಂದು ಸ್ಪಷ್ಟನೆ ಕೊಡಿ. ಇಲ್ಲ ಅಂದರೆ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವೇ ಖುದ್ದಾಗಿ ದೂರು ಕೊಡ್ತೀವಿ.
ಅಲ್ಲಿ ಟೋಕನ್ ಹಾಕಿ.
ಅಲ್ಲಲ್ಲ, ರಿಟರ್ನ್ ಹಾಕೋದಲ್ಲ. ಆಯಿತು, ಒಂದು ಕೆಲಸ ಮಾಡಿ, ನೀವು ನಾಳೆ ಎರಡು ಮನೆ ಕಳ್ತನ ಮಾಡಿ ಎಲ್ಲ ಗೊತ್ತಾದ್ಮೇಲೆ ಆ ವಸ್ತುಗಳನ್ನು ಅಲ್ಲೇ ಇಟ್ಬಿಟ್ಟು ನಾನು ಏನು ಮಾಡಿಲ್ಲ ಅಂತ ನಿಮ್ಮ ಅಮಾಯಕತೆ ತೋರಿಸ್ಕೊಳ್ಳಿ. ಇದಾ ನೀವು ಹೇಳ್ತಾ ಇರೋದು? ಒಂದು ಕಡೆ ಭ್ರಷ್ಟಾಚಾರ ಮಾಡ್ತೀರಾ, ಇನ್ನೊಂದು ಕಡೆ ನಾನು ಮಾಡಿದ ತಪ್ಪಿಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿದೆ. ಇವ್ರಿಗೇನು ಇವಾಗ 50 ರೂಪಾಯಿಗೆ ಬಂದಿಲ್ಲ ಅವರು. ನೀವೆಲ್ಲ ಏನು ಅಂದ್ಕೊಂಡಿದ್ದೀರಾ? ಸರ್ಕಾರಿ ನಿಮಗೆ ಉದ್ಯೋಗ ಸಿಗೋದೇ ದೊಡ್ಡ ವಿಚಾರ. ಬನ್ನಿ ಒಮ್ಮೆ, ಇಲ್ಲಿ ಇವರಿದ್ದಾರೆ, ನಿಮ್ಮ ಇನ್ಚಾರ್ಜ್ ಇದ್ದಾರೆ, ಅವ್ರಿಗೆ ಕೊಡ್ತೀನಿ ಫೋನು. ಮೇಡಮ್.
ಬೇಕಾದ್ರೆ ಆಟೋ ಮಾಡ್ಕೊಂಬರ್ಲಿ, ಅದೇ ರೂಪಾಯಿ ನಾನೇ ಕೊಡ್ತೀನಿ, 30 ರೂಪಾಯಿ ಅವರಿಗೆ. ಸ್ವಾಮಿ, ನೀವೆಲ್ಲ ಪ್ರಶ್ನೆ ಮಾಡಬೇಕು ದಯವಿಟ್ಟು.
ಇಲ್ಲ ಸರ್, ನಾವು 2-3 ದಿನದಿಂದ ಬರ್ತಾ ಇದ್ದೀವಿ, ಏನು ತಗೋತಾ ಇಲ್ಲ.
ಅಲ್ಲ, ಇಲ್ಲಲ್ಲ, ಅಲ್ಲ, ನಿಮಗೆ ಬೇರೆ ಎಲ್ಲೂ ಅನ್ಯಾಯ ಆಗ್ತಾನೆ ಇಲ್ವಾ?
ಇವ್ರು ತಗೋತಾವ್ರೆ ಅಂದ್ರೆ ತಗೋತಾವ್ರೆ ಅನ್ಬೋದು.
ಎಲ್ಲೂ ಆಗ್ತಾ ಇಲ್ವಾ?
ಆಗದು ಬೇರೆ ಕಡೆ ಮಾಡ್ತಾರೆ, ಬಟ್ ಈಗ ನಾವು ಮನೆ ಇಲ್ಲೇನೆ
ಮತ್ತೆ ನಾನು ಹೇಳಿದ್ದು ಇಲ್ಲಿದ್ದು ಮಾಡಿದ ಇಲ್ಲಿದ್ದು ಮಾತ್ರ ಹೇಳಿ ಅಂತಲ್ಲ, ಯಾವುದೇ ಇಲಾಖೆಗೆ ಹೋದಾಗನು ಇಲ್ಲಿ ಇದು ಸಾರಿಗೆ ಇದು ನಾಡ ಕಚೇರಿ ಇದೆ, ಅಲ್ಲಿ ಹೋಗ್ತೀರಾ ಅನ್ಕೊಳ್ಳಿ, ಅಲ್ಲೇನು ಹಾಗೆ ಮಾಡ್ಕೊಡ್ತಾರೆ ನಿಮಗೆ?
ಮಾಡಿದ್ರೆ ಹೇಳ್ಬೇಕು, ಕರೆಕ್ಟ್ ಅದು. ಹಾಂ,
ಎಲ್ಲ ಗೊತ್ತಿರೋ ವಿಚಾರ. ಆದರೆ ನೀವು ದೂರದಾದ್ರೆ ಮುಂದೆ ಬರಲ್ಲ.
ಕರೆಕ್ಟ್ ಕರೆಕ್ಟ್. ಕೆಲವ್ರ ಹತ್ರ ಇರತ್ತೆ, ಕೆಲವ್ರ ಹತ್ರ ಇರಲ್ಲ, ಅದು ಇರತ್ತೆ.
ಆಟೋದಲ್ಲಿ ಬರಕ್ಕೆ ನೀವು, ನಾನು ಕೊಡ್ತೀನಿ ದುಡ್ಡು.
ನಾವು ಮಗುಗೆ ತೋರ್ಸಕ್ ಬರ್ತಾ ಇದ್ದೀವಿ ಇದಕ್ಕೆ 2-3 ದಿನದಿಂದ ಏನು ತಗೋತಾ ಇಲ್ಲ.
50 ರೂಪಾಯಿ ಎಲ್ಲ ಏನ್ರಿ ಇವರೆಲ್ಲ, ಯಾಕೆ ಕೆಟ್ಟ ಹೆಸರು ತಗೊಂಬಿಡ್ತಾರೆ.
ಇಲ್ಲ ನರಸಿಂಹ ಅವರೇ,
50 ರೂಪಾಯಿ, 50 ರೂಪಾಯಿಗೆಲ್ಲ
ನೋಡಿ, ನಮ್ಮಲ್ಲಿ 15 ಲಕ್ಷ, 20 ಲಕ್ಷ, 80 ಲಕ್ಷ ತಗೊಳ್ಳೋ ದೊಡ್ಡ ದೊಡ್ಡ ಕಳ್ಳರು ಇದ್ದಾರೆ, ಇಲ್ಲ ಅಂತಲ್ಲ. ನಮ್ಮ ಸಮಾಜದಲ್ಲಿ ಅವರವರ ಕೆಪಾಸಿಟಿ, ಅವರವರ ಯೋಗ್ಯತೆ, ಅವರವರಿಗಿರೋ ಬೆಂಬಲ.
ಇಷ್ಟೊಂದು ಇದಾಗಬಾರ್ದು ಸರ್. ಹಾಸ್ಪಿಟ್ಲ್ಗಳಿಗೆ ಒಳ್ಳೆ ಹೆಸರು ಬರಲ್ಲ ಇವೆಲ್ಲ. ಬಟ್ 50 ರೂಪಾಯಿ, 20 ರೂಪಾಯಿ, 30 ರೂಪಾಯಿಗೆಲ್ಲ
ಇಲ್ಲ, ಮಾತಾಡೋದಿಲ್ಲ. ಮಧುಶ್ರೀ ಅವರೇ, ನೀವು ಆಟೋ ಮಾಡ್ಕೊಂಡು ಬನ್ನಿ. ಆಟೋದ್ದು ನಾನು ಕೊಡ್ತೀನಿ. ಅವ್ರು 100 ರೂಪಾಯಿ ಹೇಳಿದ್ರು ನಾನು ಕೊಡ್ತೀನಿ. ಆಟೋ ಮಾಡ್ಕೊಂಡು ಇಲ್ಲಿಗೆ ಬನ್ನಿ ದಯವಿಟ್ಟು. ನೀವು ಒಮ್ಮೆ ಬನ್ನಿ ಇಲ್ಲಿ, ನಿಮ್ಮನ್ನು ನಾವು ಒಮ್ಮೆ ನೋಡಬೇಕು, ಮಾತಾಡಿಸ್ಬೇಕು. ಅಲ್ಲ, ಫೀಲ್ಡಲ್ಲಿ ಇದನ್ನು ನಿಮ್ಮ ಯಾರು ಹಿರಿಯ ಆಫೀಸರ್, ನಾನು ಪರ್ಮಿಷನ್ ತಗೋತೀನಿ 1 ಅವರ್ಗೆ. ನಂಬರ್ ಕೊಡಿ.
ಇಲ್ಲ ಸರ್, ಸಾರಿ ಸರ್, ಇನ್ನು ಯಾವತ್ತೂ ತಗೊಳ್ಳೋದಿಲ್ಲ.
ಎಲ್ಲ ಯಾರಿಗೆ ಹೇಳಬೇಕು, ನಾನು ಪರ್ಮಿಷನ್ ತಗೋತೀನಿ.
ಇಲ್ಲ ಸರ್, ಸಾರಿ ಸರ್.
ಹಾಂ,
ಸಾರಿ ಸರ್, ಇನ್ನು ಯಾವತ್ತೂ ನಾನು ಈ ತಪ್ಪು ಮಾಡಲ್ಲ ಸರ್.
ಇಲ್ಲ ಇಲ್ಲ, ನೀವು ದಯವಿಟ್ಟು ಬನ್ನಿ.
ಇಲ್ಲಿ ಬಂದು
ಇಲ್ಲ ಅಂದರೆ ಪೊಲೀಸರು ಬಂದರೆ ನಿಮ್ಮನ್ನು ಕರ್ಕೊಂಡು ಹೋಗೋ ಪರಿಸ್ಥಿತಿ ಬರುತ್ತೆ.
ಇಲ್ಲ.
ಸರ್ ಪ್ಲೀಸ್ ಸರ್, ಇದೊಂದು ಸರಿ
ನಾವೇನು ಇದು ಮಾಡಲ್ಲ, ನಿಮ್ಮ ಸ್ಪಷ್ಟನೆ ಕೊಡಿ ಅಷ್ಟೇ.
ಮಾಡಲ್ಲ ಸರ್, ಪ್ರಾಮಿಸ್.
ಆನ್ ಕ್ಯಾಮರಾ ನಮಗೆ ಸ್ಪಷ್ಟನೆ ಕೊಡಿ. ಯಾಕೆ ತಗೊಂಡ್ರಿ, ಎಷ್ಟು ಸಮಯದಿಂದ ತಗೋತಾ ಇದ್ದೀರಾ, ಯಾರ್ಯಾರ ಹತ್ರ ತಗೋತಾ ಇದ್ದೀರಾ, ಏನು ತಗೋತಾ ಇದ್ದೀರಾ, ಇಷ್ಟಕ್ಕೂ ಆನ್ಸರ್ ಕೊಡಿ ಬಂದು. ನೀವು ಭಯಪಡುವಂಥದ್ದು ಏನೂ ಇಲ್ಲ.
ತಪ್ಪಾಗಿದೆ ಸರ್, ಇನ್ನು ಯಾವತ್ತೂ ನಾನು ತಗೊಳ್ಳಿಲ್ಲ.
ಯಾಕಂದ್ರೆ ನೀವು ಈಗ ಪ್ರಾಮಾಣಿಕವಾಗಿ ಒಪ್ಕೊಂಡ್ರೆ ಮಿಕ್ಕಿದವರಿಗೆ ಇದೊಂದು ಪಾಠ ಆಗತ್ತೆ. ನಾವು KRS ಮತ್ತು ಲಂಚಮುಕ್ತ ಕರ್ನಾಟಕದವರು ಎಲ್ಲಿ ಯಾವಾಗ ಇರ್ತೀವಿ, ಯಾರ್ಯಾರ ಮೇಲೆ ಕಂಡಿದ್ದೀವಿ ಇಂಥದ್ದು ಭ್ರಷ್ಟಾಚಾರ ಮಾಡೋರಿಗೆ ಯಾರಿಗೂ ಗೊತ್ತಿಲ್ಲ. ಆದರೆ ನಮಗೆ ಮಾಹಿತಿಗಳು ಕೊಡೋರು ಇದ್ದಾರೆ, ಅಥವಾ ನಮಗೆ ಕೆಲವೊಂದು ಗೊತ್ತಾಗುತ್ತೆ ಇಂಥ ವಿಚಾರಗಳು.
हेलो,
ನೀವು ಬನ್ನಿ, ಭಯಪಡುವಂಥದ್ದು ಏನೂ ಇಲ್ಲ. ಆದರೆ ನಿಮ್ಮನ್ನೊಮ್ಮೆ ಮಾತಾಡಿಸ್ಲೇಬೇಕು.
ಇಲ್ಲ ಸರ್, ತಪ್ಪಾಗಿದೆ ಸರ್.
हॉस्पिटल में हूँ।
ನಾನು ಈ ತಪ್ಪು ಇನ್ನು ಯಾವತ್ತೂ ನನ್ನ ಲೈಫಲ್ಲಿ ನಾನು ಮಾಡಲ್ಲ ಸರ್.
क्यों?
ಇದೊಂದು ಪಾಠ ಅನ್ಕೋತೀನಿ.
ಅಲ್ಲ, ನೀವು ಲೈಫಲ್ಲಿ ಮಾಡ್ತೀರಾ ಬಿಡ್ತೀರಾ, ಆದರೆ ಇದು ಬೇರೆಯವ್ರಿಗೆ ಮೆಸೇಜ್ ಹೋಗಬೇಕು. ಅದಕ್ಕೆ ಒಮ್ಮೆ ಬಂದು ಹೋಗಿ.
आधार का नंबर नहीं है मुझे।
ನಾನಿನ್ನು ಕಾಲ್ ಮಾಡಲ್ಲ.
ನಾಳೆ ಸರ್, ನಾನು ಇದೆಲ್ಲರೂ ಗಮನಕ್ಕೂ ನಾನು ತರ್ತೀನಿ ಸರ್. ಇದೆ ಇನ್ನೊಂದ್ಸಲಿ ನಮ್ಮ ಹಾಸ್ಪಿಟಲ್ ಯಾವತ್ತೂ
मैं इससे बात नहीं कर रही।
ನೀವು ಬಂದು ಹೋಗಿ, ನೀವು ಬಂದು ಹೋಗಿ.
ಇದ್ರ ಮುಂದೆ ಹೋಗಲ್ಲ ಸರ್, ಪ್ಲೀಸ್.
ಇಲ್ಲ ಅಂದರೆ ನಾನು ಅರ್ಧ ಗಂಟೆ ಕಾಯ್ತೀನಿ. ನಾನು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ. ನೀವು ಬಂದು ಸ್ಪಷ್ಟನೆ ಕೊಡಿ. ಇಲ್ಲ ನಿಮ್ಮ ಹಿರಿಯ ಅಧಿಕಾರಿಗಳು ಏನು ಕ್ರಮ ತಗೋಬೇಕೋ ಅದು ತಗೋತಾರೆ.
ಎಲ್ಲರೂ ಮಾಡ್ತಾರಂತ ನೀವು ಮಾಡ್ತಾ ಇದ್ದೀರಾ ಇದನ್ನ?
ಇಲ್ಲ ಸರ್, ನಾನು ಇದನ್ನ ಇನ್ ಯಾವತ್ತೂ ರೂಢಿ ಮಾಡಲ್ಲ ಸರ್. ನಾನು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಸರ್. ಇನ್ ಯಾವತ್ತೂ ಕೂಡ ನಾನು ಈ ತಪ್ಪಲ್ಲಿ ನಿಮ್ಮ ಹತ್ರ ಒಂದು ಮಾತು ಅನ್ಸ್ಕೊಳಕ್ ನಾನು ಇದು ಮಾಡಲ್ಲ ಪ್ರಾಮಿಸ್ ಸರ್.
ನೀವು ಅಲ್ಲ, ನಿಮಗೆ ಆತ್ಮಸಾಕ್ಷಿ ಇದ್ರೆ ನೀವೇ ಸ್ಟಾಪ್ ಮಾಡ್ತೀರಾ. ನಾವು ನೀವು ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇಲ್ಲ, ಮಾಡಿ ಬೇಕಾದ್ರೆ ಎಷ್ಟು ಬೇಕಾದ್ರೂ ಮಾಡಿ. ಯಾಕಂದರೆ ನಮ್ಮಲ್ಲಿ ಇರೋ ಜಾಸ್ತಿ ಜನ ಇದರಲ್ಲಿ ಇಂಥ ಹುದ್ದೆಯಲ್ಲಿರೋರು ಅಯೋಗ್ಯರೇ ಇದ್ದಾರೆ, ಬರೀ ಭ್ರಷ್ಟಾಚಾರ ಮಾಡೋರೆ.
ಇಲ್ಲ ಸರ್, ನಾನು ಮಾತ್ರ ಇವತ್ತು ಪಾಠ ಕಲ್ತಿದ್ದೀನಿ ಸರ್. ಇನ್ ಯಾವತ್ತೂ ನಾನು ಇದನ್ನ ಎಂಟ್ರಲ್ಲಿ ಕೂಡ ಮುಟ್ಟಲ್ಲ ಸರ್.
ನೀವು ಅಲ್ಲ, ನೀವು ಇಲ್ಲ, ನಮಗೆ ಲೈವಲ್ಲಿ ಮೆಸೇಜ್ ಆಗ್ತಾ ಇದ್ದಾರೆ, ಅವ್ರದ್ದು ಒಮ್ಮೆ ಮುಖ ತೋರಿಸಿ ಅಂತ
ನನಗೆ ಬರೋ ಸಂಬಳ ಅಷ್ಟೇ ನಾನು ಸಾಕು. ಇಲ್ಲ
ಜನಗಳೇ ಕೇಳ್ತಾ ಇದ್ದಾರೆ. ನಿಮಗೇನು ಬರೋಕ್ಕೇನು 5 ನಿಮಿಷ ಸಾಕು ಆಟೋದಲ್ಲಿ. ನಾನು ಹೇಳ್ತಾ ಇದ್ದೀನಿ, ಅವನು ಆಟೋದ 100 ರೂಪಾಯಿ ಹೇಳಿ ನಾನು ಕೊಡ್ತೀನಿ.
ಸರ್, ಇದೊಂದ್ಸಲ ಎಕ್ಸ್ಕ್ಯೂಸ್ ಮಾಡಿ ಸರ್.
ಇಲ್ಲ, ಬಂದ್ಬಿಡಿ, ನಾನಿಲ್ಲಿ ನೋಡಿ ಅರ್ಧ ಗಂಟೆ ಕಾಯ್ತೀನಿ ಇಲ್ಲೇನೆ.
ನಾನು ಇನ್ ಯಾವತ್ತೂ ಇದನ್ನ ಇಲ್ಲ ಸರ್, ನಾನು ಇನ್ ಯಾವತ್ತೂ ಇದನ್ನ ಇಲ್ಲ ಪ್ಲೀಸ್ ಸರ್, ಇನ್ ಯಾವತ್ತೂ ನಾನು ಇದನ್ನ ಮಾಡಲ್ಲ ಸರ್. ನಾನು ಇವತ್ತು ನಿಮಗೆ ಸತ್ಯ ಮಾಡ್ತೇನೆ.
ನಾನಿವಾಗ ಕಾಲ್ ಡಿಸ್ಕನೆಕ್ಟ್ ಮಾಡ್ತೀನಿ, ನಿಮಗೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಈಗ 9, 10:45 ಆಗ್ತಾ ಇದೆ, 11:15ರವರೆಗೆ ನಿಮಗೆ ಟೈಮ್ ಕೊಡ್ತೀನಿ. ನಾವಿಲ್ಲೇ ಇರ್ತೀವಿ. ಓಕೆ, ಬನ್ನಿ.
ಡಾಕ್ಟರ್ ಕರೀತಾರೆ.
ನಮಸ್ಕಾರ.
ಸರ್, ಇಲ್ಲ, ನಾನು ಮಾಡಿಸ್ತೀನಿ ಬಿಡಿ ಸರ್. ನಾನು ಇದೊಂದು ಚಾನ್ಸ್ ಕೊಡಿ ಸರ್.
ಇದು ಇಲ್ಲ, ನಾವು
ಫಸ್ಟ್ ಟೈಮ್ ಅಲ್ಲ, ನೀವು ಬೇಕಾದರೆ ಬೇರೆ ಕಡೆ ಕೇಳಿ, ಈ ಪೇಷಂಟ್ಸ್ ಬೇರೆ ಪೇಷಂಟ್ಸ್ನ ಕೇಳಿ, ಸುತ್ತಮುತ್ತ ಪೇಷಂಟ್ಸ್ನ ಕೇಳಿ, ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು
ನೋಡಿ ಡಾಕ್ಟ್ರೆ, ಏನು ಗೊತ್ತಾ, ಇದೊಂದು ಕ್ಯಾನ್ಸರ್ ಅಲ್ವಾ?
ಗೊತ್ತಾಯಿತು. ಬಟ್ ಅದು ನಾನು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ.
ನಾವು ಒಂದಿಷ್ಟು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ಇದು ಕಂಟಿನ್ಯೂ ಆಗ್ತಾ ಇರುತ್ತೆ, ಇದಕ್ಕೆ ಎಂಡಿಲ್ಲ. ಈಗ ನೀವು ಹೇಳ್ತೀರಾ, ಕರಿತೀರಾ, ಬುದ್ಧಿ ಹೇಳ್ತೀರಾ ಅಂತ ಹೇಳ್ತೀರಲ್ವಾ? ಇವರೆಲ್ಲ ಬುದ್ಧಿ ಕಲಿಯುವಂಥವ್ರ? ಬುದ್ಧಿ ಕಲಿಯೋರಾದ್ರೆ ಇವ್ರು ಮಾಡ್ತಾರಾ?
ನಿಮಗೆ ನಾನು PHCನಲ್ಲಿ ಮತ್ತೆ ಇನ್ನೊಂದು ಸಲ ಈ ಥರ ಬಂದರೆ ನಾನು ಮತ್ತೆ ಗೊತ್ತಾಯಿತು, ಗೊತ್ತಾಯಿತು ನನಗೆ.
ಫಸ್ಟ್ ಆಫ್ ಆಲ್ ನಿಮಗೆ ಕೆಟ್ಟ ಹೆಸರು ಬರುತ್ತೆ, ಅದು ಜ್ಞಾಪಕ ಇಟ್ಕೊಳ್ಳಿ ನಿಮಗೆ ಇಂಥವರಿಂದ. ಈಗ ನಿಮ್ಗೆ ಗೊತ್ತಿದೆಯಾ ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ಏನು ಕಮೆಂಟ್ ಮಾಡಲ್ಲ.
ಇಲ್ಲ, ಗೊತ್ತಾಯಿತು.
ಯಾಕಂದರೆ ಮುಂಚೆ ಏನಾದ್ರು ಕಂಪ್ಲೇಂಟ್ ಬಂದು ನೀವು ಇದೇ ಥರ ಅವ್ರನ್ನ ಕರೆದು ಬುದ್ಧಿ ಹೇಳಿದ್ದು ಏನಾದ್ರು ಇದ್ರೆ ಅದು ನಿಮ್ಮ ತಪ್ಪು ಆಗತ್ತೆ, ಅದು ನಿಮ್ಗೆ ಗೊತ್ತಿರುತ್ತೆ ಅದು. ಸಾರಿ. ಹಾಂ, ಹಾಗಾಗಿ ನಾವು ಇಲ್ಲ, ರೆಕಾರ್ಡ್ ಆಗ್ತಾ ಇಲ್ಲ, ಏನಿಲ್ಲ, ಲೈವ್ ಇದೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಬರಲಿ ಅವರು, ಬಂದು ಸ್ಪಷ್ಟನೆ ಕೊಡಲಿ ಏನು ಅಂತ.
ಅಲ್ಲ, ನೀವು ಬೇರೆ ಪೇಷಂಟ್ಸ್ನ ಕೇಳಿ, ಸುತ್ತಮುತ್ತ ಕೇಳಿ, ಈ ಥರ ಆಗಿದೆ ಅಂತ ಏನಾದರೂ ಅನಿಸಿದ್ರೆ ಬೇಕಾದ್ರೆ
ನನಗೆ ಈಗ ಒಂದು ಪ್ರಶ್ನೆ ಕೇಳ್ತೀನಿ, ಇವರು ಅಷ್ಟು ಕಷ್ಟಪಟ್ಟು ನಮ್ಮ ನಂಬರ್ ತಗೊಂಡು ಯಾಕೆ ಕಾಲ್ ಮಾಡಬೇಕಿತ್ತು? Is after all 50 rupees after all ಯಾರಿಗೂ ದೊಡ್ಡ ವಿಚಾರ ಅಲ್ಲ.
after all ಏನಿಲ್ಲ, 50 ರುಪೀಸ್ ಆದರೂ ದೊಡ್ಡದೇ.
ಅಲ್ಲ, ಈಗ ನಾನು ಇವರನ್ನು ನೋಡ್ದಂಗೆ ಇವ್ರಿಗೆ 50 ರೂಪಾಯಿ ಖಂಡಿತ ದೊಡ್ಡ ವಿಚಾರ ಅಲ್ಲ, ಹೌದಾ ಮೇಡಮ್?
ಹೌದು ಸರ್, ಒಂದು 2 ರೂಪಾಯಿ ದೊಡ್ಡದಲ್ಲ.
ಹಾಂ, ಆದರೆ ಅವ್ರು ಯಾಕೆ ಫೋನ್ ಮಾಡಿದ್ರು, ಈ ಥರ ನಡೀತಾ ಇದೆ, ಇದು ಮುಂದಕ್ಕೆ ನಡೀಬಾರ್ದು ಅನ್ನೋ ಉದ್ದೇಶದಿಂದ ಇದ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಅವ್ರಿಗೆ ಅಷ್ಟು ನಂಬಿಕೆ ಇದೆ ಪಬ್ಲಿಕ್ಕಿಗೆ. KRS ಮತ್ತು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಏನು ಮಾಡ್ತಾ ಇದೆ ಅದ್ರ ಬಗ್ಗೆ ನಂಬಿಕೆ ಇದೆ ಅವ್ರಿಗೆ, ಹಾಗಾಗಿ ಕಾಲ್ ಮಾಡಿದ್ದಾರೆ.
ಗೊತ್ತಾಯ್ತು. ಇಲ್ಲ, ಇದೊಂದು ಸಲ ನಾನು ಹೇಳ್ತಿದ್ದೀನಲ್ಲ, ನೆಕ್ಸ್ಟ್ ಇನ್ನೊಂದು ಥರ ಮಾಡಲ್ಲ.
ಅಲ್ಲ, ಯಾವ ಧೈರ್ಯದಲ್ಲಿ ಮಾಡ್ತಾರೆ ಇವರು? ಯಾವ ಧೈರ್ಯದಲ್ಲಿ ಕೇಳ್ತಾರೆ?
ಸರ್, ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ. ನಾನು ಲಾಸ್ಟ್ ಎರಡು ಡೋಸು ಬೇರೆ ಕಡೆ ತೊಗೊಂಡಿದ್ದೆ, ವಿಕ್ಟೋರಿಯಾ ಮತ್ತು JK ನಗರಲ್ಲಿ ತೊಗೊಂಡಿದ್ದೆ.
ಹಾ ಹಾ,
ಇಲ್ಲಿ ನಿಯರ್ ಇದೆಲ್ಲ ಅಂದ್ಬಿಟ್ಟು ಫಸ್ಟ್ ಡೋಸ್ಗೆ ಇಲ್ಲಿ ಬಂದೆ, ಥರ್ಡ್ ಡೋಸ್ಗೆ. ಸೊ ಅಲ್ಲಿ ಎಲ್ಲೂ ತೊಗೊಂಡಿಲ್ಲ ನನಗೆ.
ಎಲ್ಲ ಒಳ್ಳೇದಾಯ್ತು ಬಿಡಿ. ಅಲ್ಲ, ಇಲ್ಲಿಗೆ ಬಂದಿದ್ದು ಒಳ್ಳೇದಾಯ್ತು, ನಿಮ್ಗೆ ಹತ್ರನೂ ಬೇರೆ ಮನೆಗೆ, ನಮಗೊಂದು ಜನಗಳಿಗೆ ತಿಳ್ಸಕ್ಕಾಯ್ತು ಈ ಥರ ಒಂದು, ಅಂದ್ರೆ
ಹೌದು ಸರ್.
ಅದು ಈಗ ತಿಳಿಸಿದ್ರೆ ನನಗೆ ನೋಡ್ಕೊತೀನಿ ಸರ್, ನಾನು ಇನ್ಚಾರ್ಜ್ ಅಲ್ವಾ, ನಾನು ನೋಡ್ಕೊತೀನಿ.
ಎಲ್ಲ ಕೋಣನಕುಂಟೆಗೆ ಹೋದ್ರೆ ಅಲ್ಲೂ ಯಾಕೆ ಅಧಿಕಾರಿಗಳಿಗೆ ಗೊತ್ತಾಗಲ್ಲ? ಹಿರಿಯ ಅಧಿಕಾರಿಗಳಿಗೆ ಗೊತ್ತಾಗಲ್ವಾ?
ಹೇಳ್ಬೇಕು, ನಾನು ಇದುವರೆಗೂ ಬಂದಿಲ್ಲ.
ಗೊತ್ತಿಲ್ಲದೆ ಇರೋ ವಿಚಾರನ ಇದು.
ಇದುವರೆಗೂ 2 ಇಯರ್ಸ್ ಆಯ್ತು ನಾನು ಬಂದು, ಇದುವರೆಗೂ ಒಂದು ಆಗಿಲ್ಲ.
ನಾನು ನೋಡಿದ್ದೀನಿ ಲಾಸ್ಟ್ ಎಲೆಕ್ಷನ್ ಟೈಮಲ್ಲೆಲ್ಲ ನೋಡಿದ್ದೀನಿ, ನಾನು ನಿಮ್ಮನ್ನು ಭೇಟಿಯಾಗಿದ್ದೀನಿ.
ಇದೊಂದು ಫಸ್ಟ್ ಟೈಮ್ ಆಗಿದೆ.
ಆದರೆ ಈ ಥರ ಆಗೋದು ಕಷ್ಟ. ನಾವೀಗ ಅರ್ಧ ಗಂಟೆ ಇರ್ತೀವಿ. ಓಕೆ, ಮುಂದಿದ್ದು ಏನು ಮಾಡಬೇಕು ನಾವು ಅರ್ಧ ಗಂಟೆ ಆದಮೇಲೆ ಡಿಸೈಡ್ ಮಾಡಿ.
ಇದೊಂದು ಚಾನ್ಸ್ ಬಿಡಿ ಸರ್, ಫಸ್ಟ್ ಟೈಮ್.
ಅವ್ರಿಗೆ ಅಷ್ಟು ಹೌದು ನಾನು ಮಾಡಿದ ತಪ್ಪು ಇದೆ ಅಂತ ಗೊತ್ತಾದರೆ ಅವ್ರು ಬಂದು ಒಪ್ಕೋತಾರೆ, ಹೌದು ಮಾಡಿತ್ತಂತ.
ಇಲ್ಲ, ಒಪ್ತಿದ್ದಾರೆ ಅವರು, ಒಪ್ಕೊತಾ ಇದ್ದಾರೆ.
ನನಗೆ ಫೋನಲ್ಲಿ ಒಪ್ಕೊಳ್ಳೋದು ಬೇಕಾಗಿಲ್ಲ, ಅವ್ರು ಬರಲಿ, ಒಪ್ಕೊಳ್ಳಿ.
ಕರೆಸ್ಬಿಟ್ಟು ಇದು ಮಾಡಬೇಡಿ.
ಎಲ್ಲ ಫೀಲ್ಡಲ್ಲೆಲ್ಲ ಇದ್ದಾರಂತೆ
ಇಲ್ಲ,
ಇಲ್ಲ,
ಸರ್.
ಬರಲೇಬೇಕು ಮೇಡಮ್, ಬರಬೇಕು.
ಎಷ್ಟು ಬೇಕು, ಎಷ್ಟು ಈಗ ನೋಡಿ, ಎಷ್ಟು ಗಂಟೆ?
9:38 sir.
ಹಾಂ, ನನ್ 9:38 ಅಲ್ವಾ?
9:38. ಹಾಂ ಹಾಂ.
ನನ್ಗೆ ಫೋನ್ ಮಾಡಿದಾಗ 9:15. ಎಷ್ಟು ಮುಕ್ಕಾಲು ಗಂಟೆಯಲ್ಲಿ ಎಲ್ಲೂ ಎಷ್ಟು ದೂರ ಹೋಗೋಕ್ಕಾಗ್ಬೋದು ಅವರು? ಹೆಂಗೋಗಿದ್ದಾರೆ? ನಡ್ಕೊಂಡ ಇಲ್ಲ?
ನಡ್ಕೊಂಡೆ ಸರ್ ದೂರ.
ನಡ್ಕೊಂಡು ಎಷ್ಟು ಕಿಲೋಮೀಟ್ರ್ ಹೋಗಿರ್ಬೋದು ನಡ್ಕೊಂಡು? ಮುಕ್ಕಾಲು ಕಿಲೋಮೀಟ್ರಲ್ಲಿ ಎಲ್ಚನಲ್ಲಿ ಬಾರ್ಡರ್ ತಾನೇ, ಮತ್ತೆ ಬರೋಕ್ಕೆ ಎಷ್ಟೊತ್ತು ಬೇಕು?
ಹೌದು.
ಈಗ ಹೋದಷ್ಟೇ ನಾನು ಏನು ಹೇಳಿದೆ, ಅರ್ಧ ಗಂಟೆ ಕಾಯ್ತೀನಿ ಅಂತ ಹೇಳಿದೆ. ಹೋಗೋಕ್ಕೆ ಅರ್ಧ ಗಂಟೆ ಆಗಿದೆ, ಇವಾಗ ಬರೋಕ್ಕೆ ಅರ್ಧ ಗಂಟೆ. So she has to reach by 11:15 at any cost. ಬರಲಿ ಮೇಡಮ್, ಯಾಕಂದ್ರೆ ನಿಮಗೂ ಇದೊಂದು ಬೇರೆಯವ್ರಿಗೆ ಕೊಡೋಕ್ಕೆ ಮೆಸೇಜ್ ಆಗುತ್ತೆ ಅವಾಗ.
ಅಲ್ಲ, ನೀವು ನನಗೊಂದು ಚಾನ್ಸ್ ಕೊಡಿ ಅಂದರೆ ಕೊಡ್ತಿಲ್ಲ.
ಅಲ್ಲ ಅಲ್ಲ, ನಿಮಗೆ ಚಾನ್ಸ್ ಕೊಡೋದು ನಿಮ್ದು ತಪ್ಪಿಲ್ಲ ಇದರಲ್ಲಿ. ಆದರೆ ನಿಮ್ಮ ತಪ್ಪು ಎಲ್ಲಿದೆ ಅಂದರೆ ಇನ್ ಕೇಸ್
ಅಲ್ಲ, ನಾನು ನೋಡ್ಕೊತೀನಲ್ಲ.
ಗೊತ್ತಿದ್ದು ನೀವು ಇದ್ಕಂಡೇ ತಪ್ಪಾಗಿದೆ.
ಹೌದು. ಈಗ ನಿಮಗೆ
ಅದೇ
ಅಲ್ಲ, ನೀವು ಇದ್ಕಂಡೇ ತಪ್ಪಾಗಿದೆ.
ಹೇಗೆ ಗೊತ್ತಾ, ಈಗ ನಿಮಗೆ ಇದು ಮುಂಚೆ ಈ ಥರ ಆಗಿದ್ದು ಅದು ನೀವೇ ನಿಮಗೆ ಕೇಳ್ಕೋಬೇಕು. ಮುಂಚೆನೇ ಈ ಥರ ಬೇರೆ ಸಿಬ್ಬಂದಿ ಮಾಡಿಬಿಟ್ಟು ನಿಮ್ಮ ಹತ್ರ ದೂರು ಬಂದ್ಬಿಟ್ಟು ಅವ್ರಿಗೆ ಕರೆದು ವಾರ್ನಿಂಗ್ ಮಾಡಿ ಮತ್ತೆ ಕಂಟಿನ್ಯೂ ಆಗಿದ್ರೆ ನಿಮ್ಮ ಗಮನದಲ್ಲಿದೆ ಅಂತ ಆಯ್ತದು ಅಲ್ವಾ? ಈ ಥರ ನಡೆದೇ ಇಲ್ವಾ ಇಲ್ಲಿ? ನಮ್ಗಂತೂ ದೂರುಗಳು ಬಂದಿದೆ, ಆದರೆ ಇವರಷ್ಟು ಧೈರ್ಯ ಯಾರು ಮಾಡಿಲ್ಲ. ಇಲ್ಲ ಸರ್, ನಾನು ಮತ್ತೆ ಅಲ್ಲಿಗೆ ಹೋಗಬೇಕು, ಅಲ್ಲಿ ಏನಾಗುತ್ತೋ. ಇವ್ರಿಗೆ ಒಂದು ಅಡ್ವಾಂಟೇಜ್ ಅಂದರೆ ಅವ್ರು ಬೇಕಾದ್ರೆ ವಿಕ್ಟೋರಿಯಾಗೆ ಹೋಗ್ತಾರೆ, ಅಥವಾ ಯಾವ್ದು ಇನ್ನೊಂದು ಹೇಳಿದ್ರೆ
ಹಾಂ, JP ನಗರಲ್ಲಿ ಹೋಗಿದ್ದಾರೆ.
ಬೇರೆ ಬೇರೆ ಆಪ್ಷನ್ಸ್ ಇದೆ. ಕೆಲವ್ರಿಗೆ ಏನಾಗುತ್ತೆ, ಅಕ್ಕಪಕ್ಕ ಇರ್ತಾರೆ ಇಲ್ಲಿ, ಅವ್ರಿಗೆ ಒಂಥರ ಮುಲಾಜು. ನಾವು ಹೇಳಿದ್ರೆ ಎಲ್ಲಿ ನಮ್ಗೆ ಡಾಕ್ಟರ್ ಮತ್ತೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡೋದು, ಅಥವಾ ಬೇರೆ ಏನಾದರೂ ಚುಚ್ಚಿಬಿಟ್ರೆ ನಮ್ ಅಂತ ಭಯ ಇರುತ್ತೆ.
ಯಾರು ಮಾಡ್ತಾರೆ ಯಾರು ಮಾಡೋದು
ಇಲ್ಲ ಮೇಡಮ್ ಅವರೇ, ನಿಮ್ಗೆ ನಿಜವಾಗಿ ನಾನು
ಶ್ವಾನನಾ
ಯಾರು?
ಹ್ಯಾಟ್ಸ್ ಆಫ್ ಅನ್ಬೇಕು ಈ ವಿಚಾರಕ್ಕೆ.
ನಾಯಿದ? ನಾಯಿಗ ಶ್ವಾನ ಇದು.
ನಿಮ್ಮಂಥವ್ರು ಬೇಕು, ನಿಮ್ಮಂಥವ್ರು ಶಕ್ತಿ ತುಂಬಬೇಕು ನಮಗೆ. ಮಾಹಿತಿ ಕೊಡಿ, ಯಾವುದು ಇದಲ್ಲ, ಏನು ಮುಚ್ಚಿ ಅಲ್ಲ, ನಮ್ಮ ಇವರೇ ಯಾವುದು ಇಲ್ಲಿ ಮುಚ್ಚಿಡುವಂಥದ್ದಿಲ್ಲ. ಎಲ್ಲಿ ಭ್ರಷ್ಟಾಚಾರ ನಡೆಯುತ್ತಾ ನಾವು ಅದನ್ನು ತಡೀಲೇಬೇಕು. ಅಲ್ಲಿ 5 ರೂಪಾಯಿ ಇರಲಿ 10 ರೂಪಾಯಿ, ನಾವು ಯಾವಾಗಲೂ ಹೇಳ್ತೀವಿ ಈ ಟಾಯ್ಲೆಟ್ಗಳಲ್ಲಿ 5-5 ರೂಪಾಯಿ ತಗೋತಾರೆ, ನಾವು ಅದನ್ನು ಅಡ್ರೆಸ್ ಮಾಡ್ತಾ ಇದೀವಿ.
ಹೌದು
5 ಯಾರಿಗೂ ದೊಡ್ಡ ವಿಚಾರನೇ ಅಲ್ಲ. ಇವಾಗ ಕೂಲಿಗೆ ಹೋಗೋನು ಬೇಕಾದ್ರೆ 5 ರೂಪಾಯಿ ಕೊಡ್ತಾನೆ, ಆದ್ರೆ ಅವ್ನು ಮಾಡ್ತಾ ಇರೋದು ಕಾನೂನು ಬಾಹಿರ ಕೆಲಸ, ಅಫೆನ್ಸ್, ಪನಿಷಬಲ್ ಅಫೆನ್ಸ್.
ಕರೆಕ್ಟು. ಬಟ್ ಒಂದು ಚಾನ್ಸ್ ಅಂತೂ ಇರುತ್ತಲ್ವ ಸರ್ ಒಂದು ಟೈಮು.
ಚಾನ್ಸ್ ಇರಲ್ಲ. ಒಮ್ಮೆ ಒಮ್ಮೆ ಕಳ್ತನ ಮಾಡಲಿ ನೋಡೋಣ ಯಾವ ಕೋರ್ಟಲ್ಲಿ ಚಾನ್ಸ್ ಕೊಡುತ್ತೆ ಅಂತ. ಟ್ರಯಲ್ ನಡೆದು ತಾನೆ ಅವ್ನು ಕನ್ವಿಕ್ಟ ಇದು ಅಲ್ಲ ಅಂತ ಗೊತ್ತಾಗೋದು. ಚಾನ್ಸ್ ಎಲ್ಲಿ ಕೊಡುತ್ತೆ?
ನೀವು ಒಂದ್ಸಲ ಹೇಳಿ, ನೀವು ಒಂದು ಚಾನ್ಸ್ ಕೊಟ್ಟರೆ ನಾನು ಮತ್ತೆ ಮಾಡ್ಕೊಂಡು ನಾನು ನೋಡ್ಕೊತೀನಿ.
ಕ್ರಿಮಿನಲ್ ಅಲ್ಲಲ್ಲ, ಕ್ರಿಮಿನಲ್ ಡಾಕ್ಟ್ರೆ ಕ್ರಿಮಿನಲ್ ಕೇಸ್ಗಳಲ್ಲಿ ಚಾನ್ಸ್ ಅನ್ನೋ ವರ್ಡ್ ಎಲ್ಲಿ ಸಿಗುತ್ತೆ ಒಮ್ಮೆ ನನಗೆ ಹೇಳಿ.
ಸರ್, ಈಗ ಜಸ್ಟ್ ವಾರ್ನ್ ಮಾಡಿಬಿಡ್ತೀನಿ ಸರ್ ನಿಮಗೆ.
ಕ್ರಿಮಿನಲ್
ನೆಕ್ಸ್ಟ್ ಟೈಮಿಂದ ಆ ಥರ ಕಂಪ್ಲೇಂಟ್ ಬಂದರೆ ನೋಡ್ಕೊಳ್ಳೋಣ.
ಯಾವುದು?
ಈಗ ವಾರ್ನಿಂಗ್
ಊಟ ಕೊಡ್ತಾರೆ.
ಇಲ್ಲ, ಏನಾಗುತ್ತೆ
ಇಲ್ಲ, ಈಗ ಅವ್ರು ಬಂದು ಒಂದು ಅವ್ರು ನೋಡ್ಬಿಟ್ಟು ಕ್ಷಮೆ ಕೇಳಿದ್ರೆ ಅದು ಅಷ್ಟಾದ್ರೂ ಮಾಡಬೇಕು.
ಅಷ್ಟೇ ಅವ್ರು ಹೇಳಿ. ನಾನು ಹೇಳಿ ಅಲ್ಲ, ಹೌದು, ನಮ್ಗೆ ಯಾರು ಗೊತ್ತಿದೆ
ಅವರೇ ಬರಲಿಲ್ಲ, ಬೇರೆ ಫೋನಲ್ಲೇ ಹೇಳ್ತಾರೆ ಅಂದರೆ ನಾವು ಅದಕ್ಕೆ ಇದು ಮಾಡಬಾರ್ದು, ಬಂದು
ಕರೆಸ್ಬಿಡಿ ಅವರು.
ನಾನು ಕರೆದೆ, ಅವರು ದೂರ, ನಾನು ಹೆಂಗ್ ಬರ್ಲಿ ಈಗ
ಕೇಳಬೇಕು.
ಅಲ್ಲಿ ಎಲ್ಲಿದ್ದಾರೆ, ನಾನೇ ಹೋಗ್ತೀನಿ.
ಅಂತವ್ರೆ.
ಎಲ್ಲಿದ್ದಾರೆ ಅಂತ ಲೊಕೇಶನ್ ಹಾಕಕ್ಕೆ ಹೇಳಿ. ಅವರಿಗೆ ಹೇಗೋ ಎಕ್ಸ್ಪರ್ಟ್ ಇದ್ದಾರೆ, ಅವ್ರ ಹತ್ರ ಇದಿದೆ ಏನೋ ಗೂಗಲ್ ಮ್ಯಾಪ್ ಇದೆ ಅಂದ್ರೆ ಅವ್ರಿಗೆ ಲೊಕೇಶನ್ ಹಾಕಕ್ಕೆ ಹೇಳಿ.
ಇಲ್ಲ, ಅದು ಸ್ಟೇಷನ್ ಗಂಟ ಹೋಗಿ ಕಂಪ್ಲೇಂಟ್ ಆಗಿ ದೊಡ್ಡ ವಿಷಯ ಅಂತ ಆಗೋದಂಥದ್ದು ಮಾಡ್ಕೊಬೇಡಿ, ಅದೇನು ಇದಲ್ಲ.
ಈಗ ಪೇ ಮಾಡಿಸ್ಕೊಂಡ್ರಲ್ಲ, ನಾನು ಹೋಗ್ತೀನಿ.
ಅದು ಸರಿ.
ಹಾಂ, ನಾವು ಯಾವುದಕ್ಕೂ ಸಿದ್ಧ ಇದ್ದೀವಿ.
ಹಾಂ,
ಅವ್ರು ಬರೋಕ್ಕಾಗಲ್ಲ, ನಾವೇ ಹೋಗ್ತೀವಿ.
ಬಂದು ಅವ್ರು ಬಂದ್ಬಿಟ್ಟು ಮಾತಾಡ್ಕೊಂಡು ಆಯಿತು ಸರ್ ಅಂತ ಕೇಳ್ಕೊಂಡು ಹೋಗ್ಲಿ, ಬೇಕಾದ್ರೆ ಮಾಡೋಣ.
ಇಲ್ಲಿ ಇರೋ ಎಲ್ರಿಗೂ ಹೇಳ್ತೀವಿ, ನಿಮ್ಗೇನಾದ್ರು ಗೊತ್ತಾದ್ರೆ, ಯಾರಿಗಾದ್ರೂ ದುಡ್ಡು ಕೇಳೋದು ಗೊತ್ತಾದ್ರೆ ದಯವಿಟ್ಟು ಮಾಡಬೇಡಿ, ಅವ್ರಿಗೆ ವಾರ್ನಿಂಗ್ ಕೊಡಿ.
ಹಾಂ,
ಇಲ್ಲ ನೀವು ತಪ್ಪಿತಸ್ಥರಾಗ್ತೀರಾ, ಯಾರೇ ಇರಲಿ ಇಲ್ಲಿ. ಎಲ್ಲ ದುಡ್ಡು ಎಲ್ಲ ತಗೊಳ್ಳೋದು ಇಲ್ಲಿ ಯಾವತ್ತೂ ಇಲ್ಲ. ತಗೊಳ್ತಾ ಇದ್ರೆ ನಿಮ್ಮ ಕರ್ಮ ಅಷ್ಟೇ. ನೀವು ಕೊಡ್ತಾ ಇದ್ದೀರ ಅಲ್ಲ, ನೀವು ಕೊಡ್ತಾ ಇದ್ರು ಇಲ್ಲ ಅಂತ ಹೇಳಿದ್ರೆ
ಇಲ್ಲ ಇಲ್ಲ.
ಸರಿ, ನೀವು ಹೇಳಿದ್ದನ್ನ ನಂಬ್ತೀವಿ. ಓಕೆ, ಇರಲಿ.
ಗೌರ್ಮೆಂಟ್ ಬರೋದೇ ಯಾತಿದೆ? ಗೌರ್ಮೆಂಟ್ ಬರೋದೇ ಯಾತಿದೆ?
ಹಾಗಾದ್ರೆ ಎಲ್ಲೂ ಇಲ್ಲ ಅಂತ ಹೇಳಿದ್ರ? ಈಗ ಇಲ್ಲಿ ಹೇಳ್ಬೋದು, ನಿಮ್ಗೆ ಕರ್ಕೊಂಡು ಹೋಗ್ಲಾ, ಕೊಡೋನ್ಸರಿ ಕರ್ಕೊಂಡು ಹೋಗ್ಲಾ ಇಲ್ಲ ಅದಕ್ಕೆ ಅಲ್ಲ.
ಅಲ್ಲೇನು ನಡೀತಿದೆ ಅಲ್ಲಿ ಗೊತ್ತಿಲ್ಲ, ನಾವು ಇಲ್ಲಿ ಬರೋದು.
ಗೌರ್ಮೆಂಟ್ ಇರೋದು ಯಾಕಂತ ಅಥವಾ ಇದು ಸಂಸ್ಥೆ ಇರೋದು ಯಾಕಂತ ಹೇಳ್ತೀರಲ್ಲ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಒಂದು 10 ಕಡೆ. ನಾಳೆ ಕಚೇರಿಗೆ ಬನ್ನಿ, ನನ್ನ ಜೊತೆ ತೋರಿಸ್ತೀನಿ ಏನೇನು ನಡೀತಾ ಇದೆ ಅಂತ.
ಕ್ಲೋಸ್ ತಗೊಳ್ಳ ಸರ್?
ಹಾಂ, ಓಕೆ ಸ್ನೇಹಿತರೆ, ಈಗ ಅವರು ಬರೋಕ್ಕೆ ನಾವು ಕಾಯ್ತಾ ಇದ್ದೀವಿ, ಮತ್ತೆ ರೆಸ್ಯೂಮ್ ಮಾಡ್ತೀವಿ.
ಕ್ಲೋಸ್ ತಗೊಳ್ಳ?
ಈಗ ಸದ್ಯಕ್ಕೆ ಈ ಲೈವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.